ಹೇಗಿದ್ಯಾ? ಅಯ್ಯೋ ಏನು ಕೇಳ್ತೀಯಾ? ಯಾಕೋ ಏನಾಯ್ತು? ತಲೆ ಕೆಟ್ಟೋಗ್ಬಿಟ್ಟಿದೆ ಮಗ. ಇವಳನ್ನ ಯಾಕಾದ್ರೂ ಮದುವೆ ಆದ್ನೋ ಅನ್ಸ್ಬಿಟ್ಟಿದೆ. ಏನಾಯ್ತು ಮತ್ತೆ? ಅದೇ ಮಗ, ದುಡ್ಡು ಚೋಳ್ಗೆ. ಹೌದಾ? ಹ್ಞೂ, ನಾನು ಮೊದಲೇ ಹೇಳ್ಬೇಕಿತ್ತು ಅವಳಿಗೆ. ಮದುವೆಗೆ ಮುಂಚೆನೇ ನಾನು ಶ್ರೀಮಂತ ಅಲ್ಲ ಅಂತ ಗೊತ್ತಾಗಿದ್ರೆ ಚೆನ್ನಾಗಿರ್ತಿತ್ತು. ಹೆಂಗೋ ಅವಳು ಅವಾಗಲೇ ಬಿಟ್ಟು ಹೋಗ್ತಿದ್ಲು. ಇವಾಗ ಕಟ್ಕೊಂಡು ಸಾಕಾಗ್ಬಿಟ್ಟಿದೆ. ಅವಳು ಒಂದಾ ಎರಡಾ ಡೈಲಿ ಏನಾದರೂ ಮಾಡ್ತಾನೆ ಇರ್ತಾಳೆ. ಇವಾಗ ಏನು ಮಾಡಿದಾಳೆ ಗೊತ್ತಾ ಅವಳು? ಮನೇಲಿ ಯಾರಿಗೂ ಗೊತ್ತಿಲ್ಲ ನಮಗೆ. ಶ್ರೀಮಂತೆ ಆಗ್ಬಿಡ್ಬೇಕು, ಚೆನ್ನಾಗಿ ದುಡ್ಡು ಮಾಡಬೇಕು ಅನ್ನೋ ಆಸೆಲಿ ಏನೇನೋ ಮಾಡ್ಕೊಂಡಿದ್ದಾಳೆ. ಅದು ಯಾರೋ ಇವಳು ತಲೆ ಕೆಡಿಸಿ ಒಂದಕ್ಕೆ ಡಬಲ್ ದುಡ್ಡು ಕೊಡ್ತೀವಿ ಅಂತ ತಲೆಗೆ ತುಂಬಿಟ್ಟಿದ್ದಾರೆ. ಇವಳು ಎಷ್ಟು ದಡ್ಡಿ ನೋಡು, ಅದನ್ನೇ ನಂಬಿಟ್ಟಿದ್ದಾಳೆ. ಡಬಲ್ ದುಡ್ಡು ಬಂದ್ಬಿಡುತ್ತೆ, ಎಷ್ಟೇ ಆದರೂ ಬೇಗ ಶ್ರೀಮಂತೆ ಆಗ್ಬೋದು ಅಂತ ಆಸೆಗೆ ಬಿದ್ದು ಏನೇನೋ ಮಾಡ್ಕೊಂಡಿದ್ದಾಳೆ. ಇನ್ನೊಬ್ಬರು ಫ್ರೆಂಡ್ ಹತ್ರ ಆ, ಅದು ಸಾಲ ಇಸ್ಕೊಂಡು ಕೊಟ್ಟಿದ್ದಾಳೆ. ಗೊತ್ತಲ್ವಾ ಎಂತೆಂಥ ಫ್ರಾಡ್ಗಳಿದ್ದಾರೆ ಇವಾಗಂತೂ ಅಂತ. ಸ್ವಲ್ಪನಾದರೂ ಬುದ್ಧಿ ಬೇಡವಾ ಅವಳಿಗೆ? ದುಡ್ಡು ಡಬಲ್ ಆಗ್ಬಿಡುತ್ತೆ ಅಂತ ಅವ್ರ ಫ್ರೆಂಡ್ ಹತ್ರ ಮೂರು ಲಕ್ಷ ಸಾಲ ತಗೊಂಡಿದ್ದಾಳೆ. ತಗೊಂಡು ಕೊಟ್ಟಿದ್ದಾಳೆ. ಅವ್ರಿಗೆ ಯಾಮಾರಿಸ್ಬಿಟ್ಟು ಎಲ್ಲೋ ತಗೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ಫೋನ್ಗೂ ಸಿಗ್ತಿಲ್ಲ, ಏನೂ ಇಲ್ಲ. ಹೌದಾ, ಇಷ್ಟೆಲ್ಲ ಆಯ್ತಾ? ಪೊಲೀಸ್ ಕಂಪ್ಲೇಂಟ್ ಕೊಡುತ್ತಾನೆ? ಅಯ್ಯೋ ಬಿಡೋ, ಇವಳು ಮಾಡಿರೋ ಕೆಲಸಕ್ಕೆ ಅಲ್ಲೆಲ್ಲ ಏನು ಅಲಿಯೋದು, ಹಾಳಾಗೋಗ್ಲಿ ಆ ತಲೆನೋವು ಯಾಕೆ ಅಂತ ನಾನೇ ಸುಮ್ಮನಾದೆ. ಇವಾಗ ನೋಡಿದ್ರೆ ಸಾಲ ಕೊಟ್ಟಿರೋರು ಮನೆಗೆ ಬಂದ್ಬಿಟ್ಟು ನನ್ನ ಗಂಡನ ಕಂಡೆ ಕೊಟ್ಟಿದ್ದೀನಿ, ನನಗೆ ಕೊಡಲೇಬೇಕು ಇವಾಗ, ಇಲ್ಲಾಂದ್ರೆ ನಿಮ್ಮ ಮನೇಲೇ ಇರ್ತೀನಿ ಕೊಡೋ ತನಕ ಅಂತ ಹಠ ಮಾಡ್ತಾ ಕೂತಿದ್ರು. ನಾನು ಇನ್ನೊಂದು ಎರಡು ದಿನದಲ್ಲಿ ಕೊಟ್ಬಿಡ್ತೀನಿ ಅಂತ ಹೆಂಗೋ ಸಮಾಧಾನ ಮಾಡಿ ಕಳ್ಸಿದ್ದೀನಿ. ಆಮೇಲೆ ನಾನು ಏನೋ ಒಂದು ಯೋಚನೆ ಮಾಡಿದ್ದೀನಿ. ಹೌದಾ, ಏನು? ಇದಕ್ಕೆ ನಿನ್ನ ಸಹಾಯ ಬೇಕೇ ಬೇಕು ಮಗ. ಅಯ್ಯೋ ಅದಕ್ಕೇನಂತೆ, ಏನು ಸಹಾಯ ಬೇಕಾದರೂ ಮಾಡ್ತೀನಿ ಹೇಳು. ಅದೇ ಈ ರಾಣಿಂಗ್ ದುಡ್ಡು ದುಡ್ಡು ಅಂತ ಇದು ಮಾಡ್ತಾಳಲ್ಲ, ಅದಕ್ಕೆ ಅವಳು ನನಗೆ ಪ್ರೀತಿ ಪ್ರೇಮ ವಿಶ್ವಾಸಕ್ಕಿಂತ ನಂಗೆ ದುಡ್ಡೇ ಮುಖ್ಯ, ಅದೇ ಮುಖ್ಯ, ಇನ್ನೇನು ಬೇಕಾಗಿಲ್ಲ ಅಂತ ಅಂತಾಳೆ. ಅದಕ್ಕೆ ಅವಳಿಗೆ ಅರ್ಥ ಮಾಡಿಸ್ಬೇಕು, ಈ ದುಡ್ಡು ಹುಚ್ಚು ಬಿಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೌದಾ, ಅದೇಂಗೆ ಸಾಧ್ಯ? ನಾನು ಅಂದ್ಕೊಂಡಿದ್ದೀನಿ ಮಗ, ಆದರೆ ನನ್ನ ಹತ್ರ ಒಂದು ರೂಪಾಯಿನೂ ದುಡ್ಡಿಲ್ಲ. ನೀನು ಹೇಳಿದ್ಯಲ್ಲ ಏನಾದರೂ ಸಹಾಯ ಬೇಕಿದ್ರೆ ಕೇಳು ಅಂತ, ಅದಕ್ಕೆ ನಾನೇ ಹುಡ್ಕೊಂಡ್ ಬಂದಿದ್ದೀನಿ. ಸ್ವಲ್ಪ ದುಡ್ಡು ಸಹಾಯ ಬೇಕಿತ್ತು. ಅಯ್ಯೋ ಅದಕ್ಕೇನಂತೆ, ಎಷ್ಟು ಬೇಕೋ ಹೇಳು, ಎಷ್ಟು ಬೇಕಾದರೂ ಕೊಡ್ತೀನಿ. ನಿನ್ನ ಸಂಸಾರನೂ ಚೆನ್ನಾದ್ರೆ ಅದೇನೇ ಅದೇ ಖುಷಿ ಅಲ್ವಾ ನನಗೂ. ಅದಕ್ಕೆ ಕೇಳಕ್ಕೆ ಬಂದಿದ್ದೀನಿ, ಹೆಂಗೆ ಕೇಳೋದೊಂದು ಗೊತ್ತಾಗ್ತಿಲ್ಲ. ಯಾಕೆ ಸಂಕೋಚ, ಹೇಳು, ಏನು ಬೇಕು ಕೇಳು. ಅದು ಎಲ್ಲನೂ ವಾಪಸ್ ಕೊಟ್ಬಿಡ್ತೀನಿ, ಸ್ವಲ್ಪ ದಿನ ಅವಳಿಗೆ ಬುದ್ಧಿ ಬರೋ ತನಕ ಅಷ್ಟೇ. ಅದು ಒಂದು ಮನೆ ಮಾಡ್ಕೊಡೋಕ್ಕಾಗುತ್ತಾ ಇಲ್ಲಿ? ಒಂದು ಚೆನ್ನಾಗಿರೋ ಮನೆ, ಇಲ್ಲ ಬೆಂಗಳೂರಲ್ಲೇ. ಸ್ವಲ್ಪ ದಿನ ಅಷ್ಟೇ, ಆಮೇಲೆ ವಾಪಸ್ ಕೊಟ್ಟು ನಮ್ಮ ಹಳ್ಳಿಗೆ ಹೊರ್ಟೋಗ್ತೀವಿ. ಅವಳಿಗೆ ಚೆನ್ನಾಗಿ ಬುದ್ಧಿ ಕಲಿಸ್ಬೇಕು ಅನ್ನೋಕ್ಕೋಸ್ಕರ. ಹೌದಾ, ಆಯ್ತು ಬಿಡು, ಅದಕ್ಕೇನಂತೆ, ಒಳ್ಳೆ ಮನೆನೇ ಮಾಡ್ಕೊಡ್ತೀನಿ. ನಿಜವಾಗ್ಲೂ ತುಂಬ thanks ಮಚ್ಚ. ಆಮೇಲೆ ಸ್ವಲ್ಪ ದುಡ್ಡು ಬೇಕಿತ್ತು. ಎಷ್ಟು ಬೇಕು ಹೇಳು? ಒಂದು ಇಪ್ಪತ್ತು ಲಕ್ಷ ಕೊಡೋಕ್ಕಾಗುತ್ತಾ? ಇಪ್ಪತ್ತು ಲಕ್ಷನಾ? ಹ್ಞೂ ಸರಿ ಆಯಿತು, ಎಲ್ಲನೂ ವಾಪಸ್ ಕೊಡ್ತೀನಿ. ನಾನು ಏನೋ ಒಂದು ಪ್ಲ್ಯಾನ್ ಮಾಡಿದ್ದೀನಿ, ಆದರೆ ಅದನ್ನೆಲ್ಲ ಮಾಡೋಕ್ಕೆ ದುಡ್ಡು ಬೇಕಲ್ವಾ? ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಹೆಂಗೂ ನೀನು ಸಹಾಯ ಬೇಕಿದ್ರೆ ಕೇಳು ಅಂತ ಹೇಳಿದ್ಯಲ್ಲ, ಅದಕ್ಕೆ ಬಂದಿದ್ದೀನಿ. ಅವಳಿಗೆ ಸರಿಯಾಗಿ ಬುದ್ಧಿ ಕಲ್ಸಗಂಟ ಅಷ್ಟೇ, ಆಮೇಲೆ ಮನೆಯೆಲ್ಲ ಕೊಟ್ಬಿಟ್ಟು ಹೋಗ್ತೀನಿ. ದುಡ್ಡು ಖರ್ಚಾದರೆ ಖಂಡಿತ ವಾಪಸ್ ಕೊಡ್ತೀನಿ. ಅಯ್ಯೋ ಹೋಗ್ಲಿ ಬಿಡು. ಯಾವಾಗ ಬೇಕು? ನಾಳೆನೇ ಮನೆ ಮಾಡ್ಕೊಡ್ತೀನಿ ಬಿಡು, ಓಕೆನಾ? ನಿಜವಾಗ್ಲೂನಾ? ನನಗಂತೂ ನಂಬಕ್ಕೆ ಆಗ್ತಿಲ್ಲ, ನೀನು ಇಷ್ಟು ಬೇಗ ಒಪ್ಕೊಂಡ್ಬಿಟ್ಯಾ?
ತುಂಬ thanks ಮಚ್ಚ. ಏನಂತೀಯೋ ಏನೋ ಅಂತ ಭಯದಲ್ಲೇ ಬಂದೆ. ಸದ್ಯ ಇವಾಗ ಸಮಾಧಾನ ಆಯಿತು, ತುಂಬ ಖುಷಿ ಆಯಿತು. Thanks ಕಣೋ, ನಿನ್ನ ಈ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ. ಅಯ್ಯೋ ಬಿಡು, ಅದರಲ್ಲೇನು, ನೀನು ಚೆನ್ನಾಗಿರು, ಆದರೆ ಹುಷಾರು. ನೀನು ಏನು ಮಾಡಬೇಕು ಅಂತಿದ್ಯಾ ನನಗೂ ಹೇಳು. ಸರಿ ಕಣೋ, ಖಂಡಿತ. ನಿನಗೆ ಗೊತ್ತಿಲ್ಲದೆ ಇರುತ್ತಾ? ಸರಿ, ನಾನು ಮನೆ ನೋಡ್ತೀನಿ, ನಾವು ನೋಡಿ ನಿನಗೆ ತಿಳಿಸ್ತೀನಿ. ಒಳ್ಳೆ ಮನೆಯೇ ಮಾಡ್ತೀನಿ, ನೀವು ಬಂದ್ಬಿಡಿ. ಯಾರ್ಯಾರು ಬರ್ತೀರಾ? ನಾನು ನನ್ನ ಹೆಂಡತಿ ಅಷ್ಟೇ. ಅಮ್ಮನೂ ಬಾಂದೆ, ಅವ್ರು ಬರಕ್ಕೆ ಹೋಗ್ತಿಲ್ಲ. ಸದ್ಯಕ್ಕೆ ನಾವಿಬ್ಬರೇ ಬರ್ತಿದ್ವಿ. ಸರಿ, ಮತ್ತು ಕೆಲಸ ಕೆಲಸ ಎಲ್ಲಿ ಮಾಡ್ತೀಯಾ? ನಮ್ಮ ಆಫೀಸ್ಗೆ ಬಂದ್ಬಿಡು. ಹಾಂ, ಖಂಡಿತ ಬಂದೇ ಬರ್ತೀನಿ, ಇನ್ನೆಲ್ಲಿ ಹೋಗ್ಲಿ. ಇದೊಂದು ಹೆಲ್ಪ್ ಮಾಡಿಬಿಡು. ನೀನು ನನ್ನ ಜೀವ ಇರೋವರೆಗೂ ಮರೆಯಲ್ಲ. ಏನು ಮಾಡಲಿ ಹೇಳು, ಅವಳನ್ನ ಬಿಡಂಗಿಲ್ಲ ಏನಿಲ್ಲ. ಏನಾದರೂ ಮಾಡ್ಕೊ, ಡಿವೋರ್ಸ್ ಕೊಟ್ಬಿಡೋಣ ಅಂದರೆ ಪಾಪ ಅನ್ಸುತ್ತೆ. ಅವಳಿಗೆ ಮೋಸ ಮಾಡಿದ್ದು ನಾನೇ ಅಲ್ವಾ, ಅದೇ ಗಿಲ್ಟ್ ಕಾಡ್ತಿದೆ. ಬಿಡು, ಯಾಕೊಂದು ಹುಡುಗಿ ಲೈಫ್ ಹಾಳು ಮಾಡಬೇಕು, ನೀನು ಇವಾಗ ಮಾಡಿರೋದೇ ಸಾಕು. ಅದಕ್ಕೆ ಎಲ್ಲನೂ ಸಹಿಸ್ಕೊಂಡು ಎಲ್ಲನೂ ಸರಿ ಮಾಡೋಣ ಅಂತ ಪ್ರಯತ್ನ ಪಡ್ತಿದ್ದೀನಿ. ನಾನು ಅನ್ಕೊಂಡಂಗೆ ಆಗ್ಬಿಟ್ರೆ ಅಷ್ಟೇ ಸಾಕು. ಆಗುತ್ತೆ ಬಿಡು, ಯೋಚನೆ ಮಾಡಬೇಡ. ಹ್ಞೂ, ಅವಳು ಒಳ್ಳೆ ಹುಡುಗಿನೇ, ಅದೇ ದುಡ್ಡು ದುಡ್ಡು ಅಂತಲ್ಲ ಅಷ್ಟೇ. ಅದಕ್ಕೆ ಈ ಥರ ಪ್ಲ್ಯಾನ್ ಮಾಡಿದ್ದೀನಿ. ನೀನೊಬ್ಬ ಕೈ ಹಿಡಿದ್ಬಿಟ್ರೆ ಅಷ್ಟೇ ಸಾಕು. ನೀನೇನು ಚಿಂತೆ ಮಾಡಬೇಡ, ಏನೇ ಸಹಾಯ ಬೇಕಿದ್ರೂ ಕೇಳು, ನಾನು ನಿನ್ನ ಜೊತೆ ಇರ್ತೀನಿ, ಏನು ಬೇಕಾದರೂ ಮಾಡ್ತೀನಿ. ನಿನ್ನ ಲೈಫ್ನ ನೀನು ಸರಿ ಮಾಡ್ಕೊಂಡ್ರೆ ಅಷ್ಟೇ ಸಾಕಲ್ವಾ ನನಗೆ, ಇನ್ನೇನು ಬೇಕು ಹೇಳು. ನಿಜವಾಗ್ಲೂ ನಿನ್ನಂಥ ಫ್ರೆಂಡ್ ಸಿಕ್ಕಿರೋದು ನನ್ನ ಪುಣ್ಯ. ತುಂಬ ತುಂಬ thanks. ಸರಿ, ನನ್ನ ಮನೆಯೆಲ್ಲ ನೋಡ್ಬಿಟ್ಟು ನಿನಗೆ ಕಾಲ್ ಮಾಡ್ತೀನಿ, ಹ್ಞೂ ಬಂದ್ಬಿಡ್ಬೇಕಾದ್ರೆ. ಸ್ವಲ್ಪ ಚೆನ್ನಾಗಿರೋ ಮನೆಯೇ ಮಾಡಿರು, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ನಾನು ತುಂಬ ಚೆನ್ನಾಗಿರೋದೇ ಮಾಡ್ತೀನಿ. ಇಲ್ಲೇ ಪಕ್ಕದಲ್ಲೇ ಒಂದಿದೆ. ಸರಿ ಮಚ್ಚ, ನಾನು ಹೊರಡ್ತೀನಿ. ನಮ್ಮಮ್ಮ ಬೇರೆ, ನಮ್ಮಮ್ಮಂಗೆ ಅರ್ಥ ಮಾಡ್ಸೋಕ್ಕೆ ಆಗ್ತಿಲ್ಲ. ಏನೋ ಅವನು ಅವ್ರಿಗೆ ಭಯ ಅಲ್ವಾ, ಏನು ಮಾಡ್ತಿದ್ದಾನೋ ಏನೋ ಅಂತ ಅವ್ರಿಗೆ ಅರ್ಥ ಆಗಂಗೆ ತಿಳಿಸ್ಬೇಕು. ಸುಮ್ಮನೆ ಬೇಜಾರು ಮಾಡ್ಕೊಂಡಿದ್ದಾರೆ, ಇವಳು ಈ ರೀತಿ ಆಡ್ತಾಳ, ನಾನು ಈ ಥರ ಏನೇನೋ ಮಾಡ್ತೀನಿ ಅಂತ ಹೇಳಿದ್ದೀನಿ, ಏನೋ ಹೆಂಗೋ ಅಂದ್ಬಿಟ್ಟು ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಎಲ್ಲನೂ ಬಿಡಿಸಿ ಹೇಳಿ ಬಂದ್ಬಿಡ್ತೀನಿ. ಅವ್ರನ್ನೂ ಬಾ ಅಂತ ಹೇಳ್ದೆ, ಬರ್ತಿಲ್ಲ, ಇರಲಿ ಬಿಡು, ಅವ್ರ ಊರಲ್ಲೇ ಇರಲಿ, ಸದ್ಯಕ್ಕೆ ನಾವು ಬರ್ತೀವಿ. ರಾಣಿ ಜೊತೆ ನಾನು ಮಾತಾಡ್ತಿಲ್ಲ. ಅವತ್ತು ಹೇಳ್ಬಿಟ್ಲು, ನಾನು ಕೇಳಿದೆ ನಿನಗೆ ನನ್ನ ಪ್ರೀತಿಗಿಂತ ದುಡ್ಡೇ ಮುಖ್ಯ ಅನ್ನೋದಕ್ಕೆ, ಹೌದು ದುಡ್ಡೇ ಮುಖ್ಯ ಅಂತ ಅಂದ್ಬಿಟ್ಲು. ಅದಕ್ಕೆ ಆ ದುಡ್ಡು ಗಾಳಿ ಬಿಡಿಸ್ಬೇಕು ಅನ್ನೋದೇ ನನ್ನ ಗುರಿ ಇವಾಗ. ಅವಳ ಜೊತೆ ಮಾತಾಡ್ತಿಲ್ಲ ನಾನು. ದುಡ್ಡೇ ಮುಖ್ಯ ಅಂದಿದ್ದಾಳೆ, ದುಡ್ಡು ತಗೊಂಡು ಏನು ಮಾಡ್ತಾಳೆ, ಬರೀ ದುಡ್ಡಲ್ಲೇ ಜೀವನ ಮಾಡ್ತಾಳ, ನಾನು ನೋಡ್ತೀನಿ. ಅದಕ್ಕೆ ಇಲ್ಲಿ ಕರ್ಕೊಬಂದಿರ್ತೀನಿ, ಬರೀ ದುಡ್ಡು ಮನೆ ಅದು ಇದು ಅಂತಾನೆ ಅಂತಾಳೆ. ಆಮೇಲೆ ಮಚ್ಚ ಇನ್ನೊಂದು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ. ಅಯ್ಯೋ ಯಾಕಂಗೆ ಮಾತಾಡ್ತೀಯಾ ಕೇಳು. ನಿಮ್ಮನೆ ಅಷ್ಟೊಂದು ಕಾರ್ ಇದೆ ಅಲ್ವಾ, ಒಂದು ಕಾರ್ ಕೊಡ್ತೀಯಾ ಸ್ವಲ್ಪ ದಿನ, ಅದು ಬೇಕು ಇದು ಬೇಕು ಅಂತಾಳೆ ಅಲ್ವಾ, ಅದಕ್ಕೆ ಸ್ವಲ್ಪ ದಿನ ಕೊಟ್ಟಿರು, ಆಮೇಲೆ ಹೋಗುವಾಗ ವಾಪಸ್ ಕೊಟ್ಟು ಹೋಗ್ತೀವಿ. ಅಯ್ಯೋ ಆಯಿತು ಬಿಡು, ಅದನ್ನ ಇಷ್ಟೊಂದು ಕೇಳಬೇಕಾ, ಏನು ಬೇಕಾದರೂ ತಗೋ. ಸರಿ ಮಚ್ಚ, ಎಲ್ಲನೂ ಹೋಗೋಕೆ ವಾಪಸ್ ಕೊಡ್ತೀನಿ. ಹಂಗೋ ಅವಳು ಸರಿ ಹೋಗ್ಲಿಲ್ಲ ಅಂದರು ಎಲ್ಲನೂ ವಾಪಸ್ ಕೊಟ್ಟು ಏನಾದರೂ ಮಾಡ್ಕೊತ ಬಿಟ್ಬಿಡ್ತೀನಿ ಅಷ್ಟೇ. ಅವಳನ್ನ ಬದಲಾಯಿಸೋಕ್ಕೆ ಕೊನೆ ಪ್ರಯತ್ನ ಮಾಡ್ತಿದ್ದೀನಿ, ರಿಸ್ಕ್ ತೊಗೊಂಡು ಇಷ್ಟೆಲ್ಲ ಇದು ಮಾಡಿ ನೋಡೋಣ ಏನಾಗುತ್ತೆ ಅಂತ. ಬದಲಾದರೆ ಒಳ್ಳೇದು, ಆಗಲಿಲ್ಲ ಅಂದ್ರೂ ಈ ಮನೆ ಕಾರೆಲ್ಲ ಕೊಟ್ಬಿಟ್ಟು ನೀನು ಏನಾದರೂ ಮಾಡ್ಕೊ ಅಂದ್ಬಿಟ್ಟು ಹೋಗ್ಬಿಡ್ತೀನಪ್ಪ ಅಷ್ಟೇ. ನಾನು ಮಾಡಿದ ತಪ್ಪು, ನಾನು ಅವಳಿಗೆ ಮೋಸ ಮಾಡಿದೆ ಅನ್ನೋದಕ್ಕೋಸ್ಕರ ಏನೇ ಮಾಡಿದ್ರು ಎಲ್ಲನೂ ಸಹಿಸ್ಕೊಂಡಿದ್ದೀನಿ. ಇನ್ನೊಂದು ಕೊನೆ ಪ್ರಯತ್ನ ಮಾಡ್ತಿದ್ದೀನಿ, ಇದ್ರಲ್ಲಿ ಅವಳು ಬದಲಾಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಅವಳ ದಾರಿ ಅವಳಿಗೆ, ನನ್ನ ದಾರಿ ನನಗೆ. ನಾನು ಅವಳಿಗೆ ಮೋಸ ಮಾಡಿದ್ದೀನೋ ಅನ್ನೋ ಕಾರಣಕ್ಕೆ ಇದೊಂದು ಕೊನೆ ಪ್ರಯತ್ನ ಮಾಡ್ತಿದ್ದೀನಿ, ಇಷ್ಟೊಂದು ರಿಸ್ಕ್ ತೊಗೊಂಡು ನಿನ್ನ ಹತ್ರ ಸಾಲ ಮಾಡಿ. ಆದರೆ ನೀನೇನು ಚಿಂತೆ ಮಾಡಬೇಡ, ಹೆಂಗಿದ್ರು ಮನೆ ಕಾರು ಎಲ್ಲ ವಾಪಸ್ ಕೊಡ್ತೀನಿ, ದುಡ್ಡೇನಾದರೂ ಖರ್ಚಾದರೆ ಖಂಡಿತ ನಿನಗೆ ಮೋಸ ಮಾಡಲ್ಲ ನಾನು, ಕೊಟ್ಟೇ ಕೊಡ್ತೀನಿ, ಸರಿನಾ? ಪ್ಲೀಸ್ ಮಗ, ಏನೂ ತಪ್ಪು ತಿಳ್ಕೊಬೇಡ.
ಅಯ್ಯೋ, ಯಾಕೋ ಹಿಂಗೆಲ್ಲ ಮಾತಾಡ್ತೀಯಾ? ನಾನು ನಿನಗೆ ಮೊದಲೇ ಹೇಳಿಲ್ವಾ ಏನೇ ಸಹಾಯ ಬೇಕಿದ್ರು ಕೇಳು ಅಂತ? ಮತ್ತು ಮತ್ತೆ ಏನಕ್ಕೆ ನಾನು ಮಾತಾಡ್ತೀನಿ ಬಿಡು, ನಾನು ಏನೂ ಅಂದ್ಕೊಳ್ಳಲ್ಲ. ನೀವು ಚೆನ್ನಾಗಿದ್ರೆ, ಅವಳು ಸರಿ ಹೋದರೆ ಅಷ್ಟೇ ನನಗೂ ಸಾಕು. ಪೂಜಾನೂ ಹೇಳ್ತಿದ್ಲು, ಅವಳಿಗೇನಾದರೂ ಸಹಾಯ ಮಾಡೋಣ, ಅವ್ರಿಗೆ ಹೆಲ್ಪ್ ಮಾಡೋಣ, ಚೆನ್ನಾಗಿರೋಂಗೆ ಮಾಡೋಣ ಅಂತ ತುಂಬ ದಿವಸದಿಂದ ಅಂತಿದ್ಲು. ಅದಕ್ಕೆ ನಾನು ನಿನಗೆ ಕಾಲ್ ಮಾಡಿ ಕೇಳಿದೆ. ನೀನು ಸದ್ಯಕ್ಕೆ ಬೇಡ, ಆ, ನಾನೇ ಹೇಳ್ತೀನಿ ಅಂದಲ್ಲ, ಅದಕ್ಕೆ ಸುಮ್ಮನಾದೆ. ಅವಳು ತುಂಬ ಹೇಳ್ತಿದ್ಲು, ಏನಾದರೂ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ. ನೀನೇ ಬೇಡ ಅಂದ್ಯಲ್ಲ, ಅದಕ್ಕೆ ಸುಮ್ಮನಾದೆ. ಇವಾಗ ನೀನೇ ಕೇಳ್ತಿದ್ಯಾ, ಏನೋ ಮಾಡಬೇಕು ಅಂದ್ಕೊಂಡಿದ್ಯಾ. ಒಳ್ಳೇದಾಗುತ್ತೆ ಬಿಡು, ಒಳ್ಳೇದಾಗಲಿ. ಸರಿ, ನಾನು ಬರ್ತೀನಿ. ಅಯ್ಯೋ ಇರೋ, ಊಟ ತಿಂಡಿನಾದರೂ ಮಾಡ್ಕೊಂಡು ಹೋಗು. ಇವತ್ತು ನೋಡು, ಪೂಜಾನು ಮನೇಲಿಲ್ಲ, ಅಮ್ಮನೂ ಮನೇಲಿಲ್ಲ. ಇಲ್ಲಾಂದ್ರೆ ಏನಾದ್ರು ಮಾಡ್ಕೊಟ್ಟಿರೋರು. ನನಗೆ ಏನು ಮಾಡಕ್ಕೆ ಬರುತ್ತೆ? ಪೂಜಾ ಪ್ರೆಗ್ನೆಂಟ್ ಅಲ್ವಾ, ಹಾಸ್ಪಿಟ್ಲಿಗೆ ಅಮ್ಮ ಕರ್ಕೊಂಡೋದ್ರು, ನಾನು ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಕರ್ಕೊಂಡೋಗಿದ್ದಾರೆ. ಸರಿ ಬಾ, ಹೋಟ್ಲಲ್ಲೇ ತಿನ್ನೋಣ ಏನಾದರೂ. ಅಯ್ಯೋ ಪರವಾಗಿಲ್ಲ ಬಿಡು. ಅಯ್ಯೋ ಬಾರೋ, ಯಾಕೆ ತಲೆ ಕೆಡ್ಸ್ಕತ್ತೀಯ? ನಾನು ಎಲ್ಲನೂ ಅರೇಂಜ್ ಮಾಡ್ಕೊಡ್ತೀನಿ. ಹ್ಮ್, ಬಾ ಇವಾಗ ಹೋಟ್ಲಲ್ಲಿ ತಿನ್ಕೊಂಡು ನೀನು ಹಂಗೆ ಹೊರಡುವಂತೆ. ಸರಿ ಮಗ, ಆಯಿತು. ಸರಿ ಬಾ. ಹಾಂ, ಬಂದೆ.